ನಮಸ್ಕಾರ. ಇವತ್ತು ನಾವು ಖಾಜಾ ಬಂದೇ ನವಾಜ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವಂಥ ಖಾಜಾ ಬಂದಾ ನವಾಜ್ ಸಾರ್ವಜನಿಕ ಮತ್ತು ಆಸ್ಪತ್ರೆಯಲ್ಲಿ ವಿಶ್ವ ತೊನ್ನು ರೋಗ ದಿನಾಚರಣೆಯನ್ನು ಆಚರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಸಿದ್ದೇಶ್ ಅವರು, ನಮ್ಮ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಸಿದ್ಲಿಂಗ್ ಚಂಗ್ಟಿಯವರು, ನಮ್ಮ ಆಡಳಿತಾಧಿಕಾರಿಯಾದ ಡಾಕ್ಟರ್ ರಾಧಿಕಾ ಅವರ ಸಹಯೋಗದೊಂದಿಗೆ ಇಲ್ಲಿ ಜನರಿಗೆ ತಿಳುವಳಿಕೆ ಕೊಡುವಂಥ ಒಂದು ರೋಲ್ ಪ್ಲೇ ಅಥವಾ ಸ್ಕಿಟ್ ಮಾಡಿದ್ದೀವಿ. ಮತ್ತು ಹುಡುಗರಿಗೆ ಅಂದರೆ ಮೆಡಿಕಲ್ ಸ್ಟೂಡೆಂಟ್ಸಿಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಕ್ವಿಝನ್ನು ಮಾಡಿದ್ದೇವೆ. ಈಗ ಈ ಕಾಯಿಲೆ ಜನರಲ್ಲಿ ಬಹಳಷ್ಟು ತಪ್ಪು ಕಲ್ಪನೆ ಇದೆ. ಈ ಕಾಯಿಲೆ ಖಾನ್ದಾನಿ ಅಂದರೆ ಇದು ವಂಶ ಪಾರಂಪರ್ಯವಾಗಿ ಬರುತ್ತದೆ, ಇದು ಒಬ್ಬರಿಂದ ಒಬ್ಬರು ಮುಟ್ಟೋದ್ರಿಂದ ಬರುತ್ತದೆ, ಈ ಥರ ಯಾವುದೂ ಇಲ್ಲ. ಇದು ಕೇವಲ ಒಂದು ಚರ್ಮದಲ್ಲಿ ಇರುವಂಥ ಕಲರ್ ಸೆಲ್ಸ್ ಅಂದರೆ ಮೆಲನೋಸೈಟ್ ಬಣ್ಣ ಕೊಡುವಂಥ ಒಂದು ಗ್ರಂಥಿಯ ತೊಂದರೆಯಿಂದ ಈ ಥರ ಬರುತ್ತೆ. ದೇಶದಲ್ಲಿ ನಾವು ಈ ಕಾಯಿಲೆಯನ್ನು ಎಲ್ಲ ಕಡೆ ನೋಡ್ತೇವೆ, ಎಲ್ಲ ಜನಾಂಗಗಳಲ್ಲೂ ಎಲ್ಲ ಒಂದು ರೇಸಲ್ಲೂ ಇದೆ. ಬಟ್ ಭಾರತದಲ್ಲಿ 1 ರಿಂದ 2% ಜನರು ಈ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಇದು ದೇಹಕ್ಕೆ ಕೊಡುವ ಒಂದು ಹಿಂಸೆಕ್ಕಿಂತನೂ ಮಾನಸಿಕವಾಗಿ ಇದು ಜಾಸ್ತಿ ಜರ್ಜರತೆಯನ್ನು ಗಳಿಸುತ್ತದೆ. ಆದ್ದರಿಂದ ಈ ಕಾಯಿಲೆಯ ಬಗ್ಗೆ ಸರಿಯಾದ ತಿಳುವಳಿಕೆ ಇದ್ದು ಇದನ್ನು ತಕ್ಷಣ ನುರಿತ ಚರ್ಮ ರೋಗ ವೈದ್ಯರಲ್ಲಿ ತಾವು ತೋರಿಸಿ ಇದಕ್ಕೆ ಚಿಕಿತ್ಸೆ ಪಡೆದಲ್ಲಿ ಇದು ಗುಣಮುಖವಾಗೋದು ಸಾಧ್ಯ ಆಗುತ್ತದೆ. ಆದರೆ ಇದು ಬಹಳ ಒಂದು ಸಮಯ ತಗೊಳ್ಳುತ್ತೆ ಗುಣಮುಖವಾಗೋಕ್ಕೆ. ನಮ್ಮ ಈ ಆಸ್ಪತ್ರೆಯಲ್ಲಿ, ಖಾಜಾ ಬಂದಿನ ಆಸ್ಪತ್ರೆಯಲ್ಲಿ ಈ ಕಾಯಿಲೆಗೆ ಸಂಬಂಧಿಸಿದಂತೆ ಹೊಸ ಹೊಸ ಅತ್ಯಾಧುನಿಕ ಚಿಕಿತ್ಸೆಗಳಿವೆ. ಸತ್ಯ ಫೋಟೋಥೆರಪಿ ಅಂದರೆ ಒಂದು ಲೈಟಿನ ಒಂದು ಚೇಂಬರ್ಲಿ ಕೊಟ್ಟು ಆ ಒಂದು ಟ್ರೀಟ್ಮೆಂಟಿಂದ ಇಲ್ಲಿ ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ಅದು ಬಹಳ ಒಂದು ಕಡಿಮೆ ಒಂದು ವೈದ್ಯಕೀಯ ವೆಚ್ಚದಲ್ಲಿ ಕೇವಲ ತಿಂಗಳಿಗೆ 500 ರೂಪಾಯಲ್ಲಿ ಅದನ್ನು ಕೊಡುತ್ತೆ. ಹೊರಗಡೆ ಎಲ್ಲ ಇದು ಸಾವಿರಾರು ರೂಪಾಯಿ ಹೋಗುತ್ತೆ. ಅದಾದ ನಂತರ ಈ ಕಾಯಿಲೆಗೆ ಬೇಕಾದಂಥ ವೈದ್ಯಕೀಯ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ ಎರಡನ್ನೂ ಈ ಆಸ್ಪತ್ರೆಯಲ್ಲಿ ಮಾಡಲಾಗುತ್ತದೆ. ಅದಕ್ಕಾಗಿ ಈ ಸರೌಂಡಿಂಗ್ ಜನ, ಸುತ್ತಮುತ್ತಲ ಜನ ಈ ಒಂದು ಕಾರ್ಯಕ್ರಮದ ಈ ಆಸ್ಪತ್ರೆಯ ಈ ಲಾಭವನ್ನು ಪಡೆದುಕೊಳ್ಳಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.